ಲೋಕ್ ಜನ್ ಶಕ್ತಿ ಪಾರ್ಟಿ ಹಾಗೂ ದಲಿತ ಸೇನೆ ವತಿಯಿಂದ ಲೋಕ್ ಜನ್ ಶಕ್ತಿ ಪಾರ್ಟಿಯ ಜೆ ಎಂ ಎಸ್ ರಾಜ್ಯಾಧ್ಯಕ್ಷರಾದ ವೇದಾರವರಿಗೆ ಜನ್ಮದಿನದ ಶುಭಾಶಯಗಳು. ಶುಭ ಕೋರುವವರು ಲೋಕ್ ಜನ್ ಶಕ್ತಿ ಪಾರ್ಟಿಯ ರಾಜ್ಯಾಧ್ಯಕ್ಷರಾದ ಎಂ ಎಸ್ ಜಗನ್ನಾಥ್ ಹಾಗೂ ರಾಜ್ಯ ಉಪಾಧ್ಯಕ್ಷರಾದ ಶಂಕರ್ ರೆಡ್ಡಿ ಹಾಗೂ ಮಹಿಳಾ ರಾಜ್ಯಾಧ್ಯಕ್ಷರಾದ ನಿರ್ಮಲಾ ಹಾಗೂ ಪ್ರಧಾನ ಕಾರ್ಯದರ್ಶಿಯಾದ ರೂಪಾರವರು.
ಲೋಕ್ ಜನಶಕ್ತಿ ಪಾರ್ಟಿ ಜೆ ಎಂ ಎಸ್ ರಾಜ್ಯಾಧ್ಯಕ್ಷರಾದಂತಹ ನಮ್ಮ ವೇದಾವತಿ ಅವರದ ಜನ್ಮ ಜಯಂತಿ ಇವತ್ತು ನಮ್ಮ ಲೋಕ್ ಜನಶಕ್ತಿ ಪಾರ್ಟಿ ಕಚೇರಿಯಲ್ಲಿ ನಾವು ಮಾಡಬೇಕಾಗಿತ್ತು. ಆದರೆ ಇವತ್ತು ನಾವು ನಾಗರಬಾವಿಲಿರ್ತಕ್ಕಂಥ ಕಚೇರಿಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಭಾಳ ಅದ್ಭುತವಾಗಿ ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡಬೇಕಾಗಿತ್ತು. ಆದರೆ ಯಾಕೋ ಅವರು ನಿರ್ಧಾರ ತಗೊಂಡಿತ್ತೇನಂತಂದರೆ, ನಾವು ಈಗ ತಾನೇ ಹೊರದೇಶದಿಂದ ಬಂದಿದ್ದೀನಿ, ಹಾಗಾಗಿ ನಾವು ಸರಳತೆಯಿಂದ ನಾನು ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ ಅಂತಂದಾಗ ನಾವೆಲ್ಲರೂ ಕೂಡ ನಮ್ಮ ಲೋಕ್ ಜನಶಕ್ತಿ ಪಾರ್ಟಿ ಮತ್ತು ನಮ್ಮ ದಲಿತ ಸೇನೆ ಕಾರ್ಯಕರ್ತರು ಎಲ್ಲರೂ ಕೂಡ ನಾವು ಬಂದು ಅವ್ರಿಗೊಂದು ಶುಭ ಹಾರೈಸ್ತೀವಿ. ಹಾಗೆಯೇ ನಾವು ಏನು ಹೇಳ್ತೀನಿ ಅಂದರೆ, ರಾಜಕೀಯದಲ್ಲಿ ಭಾಳ ಮುಂಚೂಣಿ ನಾಯಕಿಯಾಗಿರ್ತಕ್ಕಂಥ ನಮ್ಮ ವೇದಾವತಿಯವರು ಮುಂಬರುವ ದಿನಗಳಲ್ಲಿ ಬಿ ಬಿ ಎಂ ಪಿ ಆಗಿರ್ಬೋದು, ಎಮ್ ಎಲ್ ಎ ಆಗಿರ್ಬೋದು. ಈಗ ಯಾಕೆಂದರೆ ಈಗ ರಾಯಚೂರಿನಲ್ಲಿ ಈಗಾಗಲೇ ಒಂದು ಕ್ಷೇತ್ರವನ್ನು ನಾವು ನಿರ್ಧಾರ ಮಾಡಿದ್ವಿ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಅವರು ಚ ಅವರು ನಿಜವಾಗ್ಲೂ ಕೂಡ ಈಗ ಯಾಕೆಂದರೆ ಇನ್ನೂರ ಇಪ್ಪತ್ತ್ನಾಲ್ಕು ವಿಧಾನಸಭಾ ಕ್ಷೇತ್ರ ಇರೋದ್ರಿಂದ ಈಗ ಇನ್ನೂ ನೂರು ಅಂದರೆ ಮುನ್ನೂರ ಇಪ್ಪತ್ತ್ನಾಲ್ಕು ವಿಧಾನಸಭಾ ಕ್ಷೇತ್ರ ಆಗಿರೋದ್ರಿಂದ ಈ ಸರಿ ಅವಕಾಶ ಭಾಳಷ್ಟಿದೆ. ಕ್ಯಾಂಡಿಡೇಟೇ ಇಲ್ಲ, ಅವಕಾಶ ಭಾಳಷ್ಟಿದೆ. ಇನ್ನೂ ನೂರು ಕ್ಷೇತ್ರ ಎಕ್ಸ್ಟ್ರಾ ಆಗಿದ್ವಿ. ಹಂಗಾಗಿ ಅವಕಾಶ ಇರೋದ್ರಿಂದ ನಮ್ಮ ಹೊರನಾಡಿನಲ್ಲಿರ್ತಕ್ಕಂಥ ನನ್ನ ಸಹೋದರಿ ವೇದಾವತಿಯವರು ಮುಂಬರುವ ದಿನಗಳಲ್ಲಿ ಲೋಕ್ ಜನಶಕ್ತಿ ಪಾರ್ಟಿಯಿಂದ ಅವ್ರು ಗೆಲ್ಲಿ ನಮ್ಮ ಚಿರಾಗ್ ಪಾಸ್ವಾನ್ಜಿ ಅವರ ಕೈಯನ್ನು ಬಲಪಡಿಸುವಂಥ ಶಕ್ತಿ ಅವರಲ್ಲಿದೆ. ನಾವು ಡೇ ಒನ್ನಿಂದಲೂ ಕೂಡ ಎರಡು ಸಾವಿರದ ಹದಿನೇಳು ಹದಿನೆಂಟರಿಂದಲೂ ಕೂಡ ನಮ್ಮ ಲೋಕ್ ಜನಶಕ್ತಿ ಪಾರ್ಟಿ ಕಚೇರಿಯನ್ನು ಉದ್ಘಾಟನೆ ಮಾಡಿದಾಗಿಂದಲೂ ಕೂಡ ನಮ್ಮ ಹೊರನಾಡಿಯಾಗಿ ನಮ್ಮ ಕಾರ್ಯಕರ್ತರಾಗಿ ಅವರು ಸಕ್ರಿಯವಾಗಿ ಲೋಕ್ ಜನಶಕ್ತಿ ಪಾರ್ಟಿ ರಾಮ್ ವಿಲಾಸ್ ಪಾಸ್ವಾನ್ ಮತ್ತು ಚಿರಾಗ್ ಪಾಸ್ವಾನ್ ಜೊತೆ ಕುರ್ಸ್ಕೊಂಡು ನಿಂತವರು ಅವರು. ಅವ್ರಿಗೆ ಮೊದಲನೇ ಆದ್ಯತೆ ಇದೆ. ನಮ್ಮ ಪಾರ್ಟಿಯಲ್ಲಿ ಅವರು ಭಾಳ ದುಡಿದಿದ್ದಾರೆ. ಯಾಕೆಂದ್ರೆ ನೂರಾರು ಬಾರಿ ಹತ್ತಾರು ಬಾರಿ ನಾವು ಡೆಲ್ಲಿ ಬೆಂಗಳೂರು ಪ್ರವಾಸನೆ ಮಾಡಿದ್ದೀವಿ. ಆಮೇಲೆ ಎಲ್ಲ ಕಡೆನೂ ಕಾರ್ಯಕ್ರಮ ಆದ್ರೂ ಕೂಡ ನಾವೆಲ್ಲ ಹೋಗಿ ಬಂದಿರೋದಂಥದ್ದು ಭಾಳಷ್ಟು ನಾವು ಈಗಾಗಲೇ ಫೇಸ್ಬುಕ್ ವಾಟ್ಸಪ್ಪಲ್ಲೆಲ್ಲ ನಮ್ಮವೆಲ್ಲ ಫೋಟೋಸ್ಗಳೆಲ್ಲ ಹರಿದಾಡ್ತಿದ್ದೇವೆ. ಆ ನಿಟ್ಟಿನಲ್ಲಿ ಅವರು ನಮ್ಮ ಲೋಕ್ ಜನಶಕ್ತಿ ಪಾರ್ಟಿಯಲ್ಲಿ ನಾವು ಯಾವುದಕ್ಕೂ ಯಾವುದೇ ಕಾರಣಕ್ಕೂ ಕೂಡ ಅವ್ರನ್ನ ಬಿಟ್ಕೊಡೋ ಮಾತೇ ಇಲ್ಲ. ಈ ಹುಟ್ಟುಹಬ್ಬದ ದಿನ ಒಂದು ಸಂತೋಷ ಸುದ್ದಿ ಅಂತಂದರೆ, ಅವರು ಮುಂಬರುವ ದಿನಗಳಲ್ಲಿ ಬಿ ಬಿ ಎಂ ಪಿ ಆಗಿರ್ಬೋದು, ಇಲ್ಲಾಂದರೆ ಎಮ್ ಎಲ್ ಎ ಆಗಿರ್ಬೋದು, ಎರಡು ಕ್ಷೇತ್ರದಲ್ಲೂ ಕೂಡ ಅವರು ಸುದೀರ್ಘವಾಗಿ ಅವರು ಅಲೆ ಈ ಕ್ಷೇತ್ರದಲ್ಲಿ ಭಾಳಷ್ಟು ಕೆಲಸ ಕಾರ್ಯಗಳು ಮಾಡಿ ಸಮಾಜವನ್ನು ಮುಖ್ಯವಾಗಿ ಗುರುತಿಸ್ಕೊಂಡಿರೋದ್ರಿಂದ ಈ ಹಳ್ಳಹಳ್ಳಿ ಅಂದರೆ ಮನೆ ಮನೆಗೂ ಕೂಡ ಮನೆ ಮಾತಾಗಿರ್ತಕ್ಕಂಥ ಸಹೋದರಿ ವೇದಾವತಿ ಅವ್ರಿಗೆ ಎಲ್ಲೋ ಒಂದು ಕಡೆ ರಾಜಕೀಯದ ಚುಕ್ಕಾಣಿಯನ್ನು ಹಿಡಿದ್ರೆ ಅವರು ಒಂದು ಭವಿಷ್ಯ ಬದುಕನ್ನು ಮತ್ತು ಹತ್ತಾರು ಜನಕ್ಕೆ ಸಹಾಯ ಮಾಡುವಂಥ ಮನೋ ಸುದೃಹಿ, ಒಳ್ಳೆಯ ಹೃದಯವಂತಿಕೆ ಇರ್ತಕ್ಕಂಥ, ಎದೆಗಾರಿಕೆ ಇರ್ತಕ್ಕಂಥ ಒಂದು ಮಹಿಳೆ. ಆ ನಿಟ್ಟಿನಲ್ಲಿ ಅವರು ಈ ಮುಂಬರುವ ಎಲೆಕ್ಷನಲ್ಲಿ ನಿಲ್ಲಿ ಈ ಹುಟ್ಟುಹಬ್ಬದಿಂದಲೇ ನನ್ನೊಂದು ಆಶೀರ್ವಾದ ಅಂತ ತಗೊ ತಗೊಳ್ ತಗೊಳ್ಳಿ. ಯಾಕೆಂತಂದರೆ ನಾವು ಡೇ ಒನ್ನಿಂದಲೂ ಕೂಡ ಕಾಲದುದ್ದಕ್ಕೂ ಕೂಡ ಅವರ ಯಶಸ್ಸನ್ನು ಬಯಸ್ಕೊಂಬಂದಂಥ ವ್ಯಕ್ತಿಗಳು ನಾವು. ಈ ಪಾರ್ಟಿಯ ರಾಜ್ಯಾಧ್ಯಕ್ಷನಾಗಿ ನಾನು ಅವ್ರಿಗೆ ಬಯಸೋದಿಷ್ಟೇ, ಅವ್ರಿಗೆ ಜೀವನದುದ್ದಕ್ಕೂ ಕೂಡ ದೇವರು ಆಯಸ್ಸು, ಆರೋಗ್ಯ, ಭಾಗ್ಯ ಎಲ್ಲ ಕರುಣಿಸ್ಲಿ. ಅವ್ರ ಕುಟುಂಬ ಅವರು ಎಲ್ಲರೂ ಕೂಡ ಇನ್ನೂ ಭಾಳ ಎತ್ತರಕ್ಕೆ ಬೆಳೀಲಿ, ಅವ್ರ ಕುಟುಂಬ ಚೆನ್ನಾಗಿರಲಿ. ಅವ್ರಿಗೆ ದೇವರು ಮತ್ತು ಬುದ್ಧ ಭವ ಬುದ್ಧ ಬಸವ ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ ಅಂತಕ್ಕಂಥದ್ದನ್ನು ಆಶೀರ್ವಾದ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೀನಿ. ಜೈ ಭೀಮ್, ಜೈ ಪಾಸ್ವಾನ್.
ಮೇಡಮ್ ಹೇಳಿ.
ಮೇಡಮ್ನವರು ನಮಗೆಲ್ಲ ತುಂಬ ಆತ್ಮೀಯರು. ಆತ್ಮೀಯರು ಅನ್ನೋದಕ್ಕಿಂತ ಅವರ ತಾಯಿಯಾದ ಒಂದು ಮನಸ್ಸಿದೆಯಲ್ಲ, ಅದು ನಮಗೆಲ್ಲರಿಗೂ ತುಂಬ ಇಷ್ಟ. ಅವರೆಲ್ಲರನ್ನೂ ಒಂದು ಹೆಣ್ಮಕ್ಳ ಮಕ್ಳ ಥರ ನೋಡ್ಕೊತಾರೆ. ಅವ್ರಿಗೆ ಇವತ್ತು ಹುಟ್ಟುಹಬ್ಬ ಇರೋದ್ರಿಂದ ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ವೇದ ಮೇಡಮ್ನವರು, ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you.
ನೀವು ಸದಾ ಹೀಗೆ ನಗ್ನಗ್ತಾ ಯಾವಾಗಲೂ ಇರಬೇಕು.
ಖುಷಿ ಆಯ್ತು ನನಗೆ. ಖಂಡಿತ ಖಂಡಿತಪ್ಪ,
ಓಕೆ, ತಮ್ಮ ಹೆಸರು ಮೇಡಮ್?
ರೂಪ.
ಖಂಡಿತ. ಇವತ್ತೇ ಅಲ್ಲ, ಅವತ್ತಿಂದನೂ ಅಣ್ಣ ನನಗೆ ಒಂದು ಅವ್ರ ಜೊತೆನಲ್ಲಿ ನಾನು ಯಾವತ್ತು ಅವ್ರ ಪಾರ್ಟಿಗೆ ಜಾಯ್ನ್ ಆದ್ನೋ ಅವತ್ತಿಂದ ನನ್ಗೆ ಅದನ್ನ ಹೇಳ್ತಾನೆ ಇದ್ದಾರೆ. ಖಂಡಿತ ನಾನು ಇದನ್ನ ಆಗ್ಲಿ ಅಂತಾನೆ ನಾನು ಆಶೀಶ್ ಬೇಡ್ಕೊತೀನಿ ದೇವರಲ್ಲಿ.
ಮುಂದಿನ ಬಿ ಬಿ ಎಂ ಪಿ ಚುನಾವಣೆ ಆಕಾಂಕ್ಷಿ ಏನಾರು ಆಗಿದ್ದೀರಾ?
ಮಾಡ್ಕೋ ಆಗ್ಬೇಕು ಅನ್ಕೊಂಡು ಎಲ್ಲ ಅನ್ಕೊಂತಾ ಇದ್ದೀನಿ. ನೋಡೋಣ, ದೇವ್ರಿಚ್ಛೆ ಏನಾಗುತ್ತೋ ಅದು ಇರ್ಲಿ ಅಂತ ಅಷ್ಟೇ.
ಸಂಘಟನೆ ಯಾವ ರೀತಿ ಇದೆ ಮೇಡಮ್?
ಸಂಘಟನೆಯಲ್ಲಿ ತುಂಬ ಚೆನ್ನಾಗಿದೆ ನಂದು. ಚೆನ್ನಾಗಿದ್ದಾರೆ. ನನಗೆಲ್ಲ ಸಪೋರ್ಟಿವಾಗಿ ಹೆಣ್ಮಕ್ಳುಗಳೆಲ್ಲ ಬಂದು ನಿಂತ್ಕೊಂಡು ಸಹಾಯ ಮಾಡ್ತಾರೆ, ಜೊತೆಲಿ ಇರ್ತಾರೆ. ಏನೇ ಒಂದು ಇದು ಮಾಡಿದ್ರು ಕರೆದ್ರು ಓಡ್ ಬರ್ತಾರೆ. ಆ ಥರ ನಾನು ಬೆಳೆಸ್ಕೊಂಡಿದ್ದೀನಿ, ಅದೇ ಉಳಿಸ್ಕೋತೀನಿ, ಇನ್ನು ಮುಂದೆ ಕೂಡ ಹಂಗೆ ಉಳಿಸ್ಕೋತೀನಿ ಅಂತ ನಾನು ಹೇಳ್ತೀನಿ.
ತಮ್ಮ ಹೆಸರು ಮೇಡಮ್?
ವೇದಾವತಿ.